ಪ್ರಮುಖವಾದದ್ದು ಶಾಸನ ಸಭೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಸಿಗಬೇಕು ಅಂತ. ಈ ಬರೀ ಮಹಿಳಾ ರಿಪ್ರೆಸೆಂಟೇಷನ್ ಅನ್ನೋದು ಬರೀ ಸಾಂಕೇತಿಕವಾಗಿ ಮಾತ್ರ ಇದೆ. ಸೊ ರಿಯಲಿ ಅವರಿಗೆ ಅಧಿಕಾರ ಸಿಗೋದು ಯಾವಾಗ? ಈ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಪ್ರಶ್ನೆ ಬಹಳ ಸೂಕ್ತ ಇದೆ. ನಿನ್ನೆ ನಾನೊಂದು ಈವೆಂಟಿಗೆ ಹೋಗಿದ್ದೆ. ಸ್ಕಾಲರ್ಶಿಪ್ ಹೆಣ್ಮಕ್ಳಿಗೆ ಅವ್ರ ಹೈಯರ್ ಎಜುಕೇಶನ್ ಪರ್ಸ್ಯೂ ಮಾಡಲಿಕ್ಕೆ ಒಂದು ಜ್ಯುವೆಲ್ರಿ ಶಾಪ್ನವರು ಪ್ರಮೋಟ್ ಮಾಡ್ತಾ ಇದ್ರು. ಅಲ್ಲಿ ಟೀಚರ್ ಬನ್ನಿ ಹೇಳಿ ಹೇಳಿದ್ರು ಅಂದರೆ, ಮೇಡಮ್, ಇಲ್ಲಿ ಸ್- ಆ, ಹತ್ತು ಜನ ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ, but the sad part is ಮುಂದೆ ಅವರು ಓದೋಕ್ಕಾಗೋದಿಲ್ಲ, ಯಾಕಂದರೆ ಅವ್ರದಲ್ಲೇ ಮದುವೆ ಫಿಕ್ಸ್ ಆಗಿದೆ ಅಂತ. ಸೊ ನಾನಲ್ಲಿ ಆಡಿಯನ್ಸ್ನಲ್ಲಿ ಪೇರೆಂಟ್ಸ್ ಇದ್ರು. ನಾನೇನು ಹೇಳಿದೆ? ಮದುವೆ ಆಯಿತು ಅಂದ ತಕ್ಷಣ it is not the end of your life and your career. ಮದುವೆ ಆದಮೇಲೆ convince your parents, your in-laws, your husband, ನಾನು ಓದ್ತೀನಿ, support me, let us see that you support me in my education ಅಂತ. ಎಷ್ಟು ಜನ ನಾನು ನಾನಾ ಫಂಕ್ಷನಿಗೆ ಹೋದಾಗ ಅಲ್ಲಿ ಮೀಟ್ ಮಾಡ್ತೀನಿ, ಮದುವೆ ಆಗಿ ಮಕ್ಕಳಾದ್ಮೇಲೆ ನಾನು M A P H D ಮಾಡಿದ್ದೀನಿ ಅಂತ. So these are all role models in society. So ಇಂಥದನ್ನು ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. It's not like ಮದುವೆ ಆಯಿತು ಅಂದರೆ be all and end all ಅಂತ ಏನಿಲ್ಲ. ಮದುವೆ ಆದಮೇಲೂ ಸಾಕಷ್ಟು ಜನ I A S officers ಆಗಿದ್ದಾರೆ. So there are many such wonderful role models in our society. And ನಾವು coming back to your question, politics ಬಗ್ಗೆ ಕೇಳಿದ್ರಿ. ಈಗ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ವಿಮೆನ್ಸ್ ರಿಸರ್ವೇಷನ್ ಬಿಲ್ ಪಾಸ್ ಮಾಡಿದ್ದಾರೆ. ಟ್ವೆಂಟಿ ಟ್ವೆಂಟಿ ನೈನ್ ಲೋಕಸಭಾ ಚುನಾವಣೆ, ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ಬಂದಾಗ ಡಿಲಿಮಿಟೇಷನ್ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಆಗಿ ಅದನ್ನು ಒಂದು ಚರ್ಚೆ ಆಗ್ತಾ ಇದೆ ಅಲ್ರಿ. ಈಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಡಿಲಿಮಿಟೇಷನ್ ಎಲ್ಲ ಆದಮೇಲೆ ನಮಗೆ ಎಷ್ಟು ಸೀಟ್ ಬರುತ್ತೆ, ಬೇಸ್ಡ್ ಆನ್ ಆ ಸೆನ್ಸಸ್ ಕೂಡ ಆಗ್ಬೋದು ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ರು. So based on that women's reservation bill ಜಾರಿ ಆಯಿತು ಅಂದರೆ, ಈ ಸಲ ಮಹಿಳಾ ವೋಟರ್ಸು ಜಾಸ್ತಿ ಆಗಿದ್ದಾರೆ. We are participating in governance by voting the right candidates. So ಅದು ಆಗ್ತಾ ಇದೆ. ಪಾಲಿಸೀಸು, ಪ್ರೋಗ್ರಾಮ್ಸ್ನ ಫ್ರೇಮ್ ಮಾಡೋದ್ರಲ್ಲಿ ಮಹಿಳೆಯರು ತರ್ಟಿ ತ್ರೀ ಪರ್ಸೆಂಟ್ ಇದ್ದರೆ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅರಿವಿರುತ್ತೆ. ಆ ಪಾಲಿಸೀಸ್ನಲ್ಲಿ the right program amendments ತಗೊಂಡು ಬಂದು ಎಲ್ಲ ಸ್ಟೇಕ್ ಹೋಲ್ಡರ್ಸ್ನ ಯಾವ ಮಟ್ಟದಲ್ಲಿ ಯಾವ ರೀತಿ ಪಾಲಿಸೀಸ್ನ ಪ್ರೋಗ್ರಾಮ್ಸ್ ಇಂಪ್ಲಿಮೆಂಟ್ ಮಾಡಿ ಅದರ ಔಟ್ಕಮ್ಸ್ ಚೆನ್ನಾಗಬೇಕು ಅಂತ, ಮಹಿಳೆಯರಿದ್ದರೆ ಇನ್ನೂ ಅನುಕೂಲ ಆಗುತ್ತೆ ಅಂತ. ಇದನ್ನು ಯಾವ ರೀತಿ ಥರ್ಟಿ ತ್ರೀ ಪರ್ಸೆಂಟ್ ಅನ್ನೋರು ಅಥವಾ ಫಿಫ್ಟಿ ಪರ್ಸೆಂಟ್, ನಿಮ್ಮ ಬಾಯಿ ಹರಕೆಯಿಂದ ಅದು ಆಗಲಿ, ಫಿಫ್ಟಿ ಪರ್ಸೆಂಟ್ ಆಯಿತು ಅಂದರೆ ನಾವು the right ಕ್ಯಾಂಡಿಡೇಟ್ಸ್ನ, ಪೊಲಿಟಿಷಿಯನ್ಸ್ನ ಯಾವ ರೀತಿ ಐಡೆಂಟಿಫೈ ಮಾಡಿ ಗ್ರೂಮ್ ಮಾಡಬೇಕು ಅಂದರೆ, From the grass roots we have to encourage leadership skills in girls. ಅವ್ರನ್ನ ಎನ್ಕರೇಜ್ ಮಾಡಿ, ಅವರಿಗೆ ಎಜುಕೇಷನ್ ಆಯಿತು, ಆಮೇಲೆ ಪಾರ್ಟಿನಲ್ಲೂ ಸರಿಯಾದ ಒಂದು ಸ್ಥಾನ ಕೊಟ್ಟು ಅವ್ರ ವಾಯ್ಸಿಗೆ ನಾವು ರೆಪ್ರೆಸೆಂಟೇಷನ್ ಕೊಟ್ಟರೆ, then we'll have the best leaders coming up the hierarchy. And finally, whenever the state assembly ಅಥವಾ ಲೋಕಸಭಾ ಚುನಾವಣೆ ಆಗುತ್ತೆ, ನಮಗೆ ಒಳ್ಳೆ ಕ್ಯಾಂಡಿಡೇಟ್ಸ್ ಸಿಗ್ತಾರೆ. ಅವ್ರೇನು ರಬ್ಬರ್ ಸ್ಟ್ಯಾಂಪ್ ಇರಲ್ಲ, ಅವ್ರದ್ದೇ ಆದ ಮೈಂಡ್ ಸೆಟ್ ಇರುತ್ತೆ. ಆಮೇಲೆ ಮಹಿಳೆಯರಾಯಿತು, ಶೋಷಿತರಾಯಿತು, ಇನ್ಕ್ಲೂಸಿವ್ ಡೆವಲಪ್ಮೆಂಟಿಗೆ ಡೆಫಿನೆಟ್ಲಿ ಹೆಣ್ಮಕ್ಳು ವರ್ಕ್ ಮಾಡ್ತೇವೆ. It's not only women ಪರವಾಗಿ, ಇನ್ಕ್ಲೂಸಿವ್ ಡೆವಲಪ್ಮೆಂಟ್, ಸಮಗ್ರ ಅಭಿವೃದ್ಧಿಗೆ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ.